ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದೃಷ್ಟಿಯ ಬಿಳಿ ಬಣ್ಣದ ಸತ್ಯ ಜಗತ್ತಿಗೆ ಗೊತ್ತಾಗಿದೆ. ಹಾಗಿದ್ರೆ ದತ್ತನ ಮುಂದೆ ದೃಷ್ಟಿಯ ಬಿಳಿ ಬಣ್ಣದ ಸತ್ಯ ತೆರೆದುಕೊಳ್ಳುತ್ತಾ? ಈ ಕಡೆ ದೃಷ್ಟಿ ಮೋಸ ಮಾಡಿದಾಳೆ ಅಂತಕ್ಕಂಥ ಸತ್ಯ ದತ್ತನಿಗೆ ಗೊತ್ತಾದ್ರೆ ಏನಾಗಬಹುದು, ಏನಾಯ್ತು ಅಂತದ್ದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಆ ಮನೆಗೆ ಒಳ್ಳೇದನ್ನೇ ಬಯಸ್ತಿದ್ದಾಳೆ, ಅದು ಅಬ್ಬಕ್ಕಂಗೆ ತುಂಬಾ ಚೆನ್ನಾಗಿ ಗೊತ್ತದೆ. ಅದೇ ಕಾರಣಕ್ಕೆ ಅಬ್ಬಕ್ಕ ದೃಷ್ಟಿಯನ್ನ ಸುಸಿ ಅಂತ ಒಪ್ಕೊಂಡಿದ್ದು, ದತ್ತನ್ಗೂ ಕೂಡ ಬುದ್ಧಿ ಹೇಳಿ ಹೋದ್ರು. ಆದ್ರೆ ಇಲ್ಲಿ ದತ್ತನು ಕೂಡ ದೃಷ್ಟಿಯನ್ನ ಒಪ್ಕೊಂಡ್ರು, ಅಪ್ಕೊಂಡ್ರು, ಕ್ಷಮಿಸಿದ್ರು, ತನ್ನಿಂದ ತಪ್ಪಾಗಿದೆ ಅಂತಾನೂ ಕೂಡ ಹೇಳಿದ್ರು. ಆದ್ರೂ ಕೂಡ ಅಲ್ಲಿ ಶರು ದತ್ತನ ತಲೆಯನ್ನ ಕೆಡಿಸೋದಕ್ಕೆ ಇದ್ದಾರೆ. ಅದೇ ಒಂದು ಕಾರಣಕ್ಕೆ ಇನ್ನೂ ಕೂಡ ದತ್ತ ದೃಷ್ಟಿಯನ್ನ ಒಪ್ಕೊಳ್ಳೋದು ತುಂಬಾನೇ ಕಷ್ಟ ಆಗ್ತದೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ದೃಷ್ಟಿ ಈ ಶರು, ನೇತ್ರ, ಹೇಮ ಎಲ್ಲರ ಬಂಡವಾಳ ಗೊತ್ತಿದ್ರು ಕೂಡ ಯಾವುದೇ ಕಾರಣಕ್ಕೂ ದತ್ತನ ಮುಂದೆ ಹೇಳ್ದೆ ತಾನೇ ಅವರ ಎದುರು ನಿಂತು ಹೋರಾಟವನ್ನ ಮಾಡ್ತಿದ್ದಾಳೆ. ಈ ದೃಷ್ಟಿಯನ್ನ ಮನೆಯಿಂದ ಹೊರಗಡೆ ದಬ್ಬಬೇಕು, ದತ್ತನಿಂದ ದೂರ ಮಾಡಬೇಕು ಅಂತ ಶರು ಸಾಕಷ್ಟು ಪ್ರಯತ್ನಗಳನ್ನ ಕೂಡ ಮಾಡಿದ್ಲು. ಆದ್ರೆ ಎಲ್ಲ ಪ್ರಯತ್ನದಲ್ಲೂ ಕೂಡ ದೃಷ್ಟಿ ಮೇಲ್ಗೈಯನ್ನ ಸಾಧಿಸೋದ್ರ ಮುಖಾಂತರ ಇಲ್ಲಿ ನಿಜವಾಗ್ಲೂ ಕೂಡ ವಿಫಲತೆಯನ್ನ ಕಾಣಬೇಕಾಯ್ತು ಶರು ಅಂತಾನೆ ಹೇಳ್ಬೋದು. ಆದ್ರೆ ಈಗ ಶರುಗೆ ಬಲವಾಗಿ ಚಿನ್ಮಯ್ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಚಿನ್ಮಯ್ ಶರುಗೆ ಕೈ ಜೋಡಿಸಿದ್ದಾರೆ. ಯಾಕಂದ್ರೆ ಇಲ್ಲಿ ಚಿನ್ಮಯ್ನ ಅಪ್ಪ ಅಮ್ಮನ ಒಂದು ಸಾವಿಗೂ ದತ್ತ ಕಾರಣ ಆಗಿದ್ರಿಂದ ಅದರ ಸೇಡನ್ನ ತೀರ್ಸ್ಕೋಬೇಕು ಅಂತ ಹೇಳಿ ಚಿನ್ಮಯ್ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಶರು ಜೊತೆ ಕೈ ಜೋಡಿಸಿ ನೇತ್ರ ಬದುಕಿಗೆ ಎಂಟ್ರಿ ಕೊಡೋದ್ರ ಮುಖಾಂತರ ದತ್ತನ ಬದುಕಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ಇದರ ನಡುವೆ ಈ ಕಡೆ ನೇತ್ರ ಕೂಡ ಡಿಸ್ಟರ್ಬ್ ಆಗಿದ್ಲು ಚಿನ್ಮಯ್ ಕಾರಣದಿಂದ. ಅದೇ ಕಾರಣಕ್ಕೆ ದೃಷ್ಟಿ ಕೂಡ ನೇತ್ರ ಹತ್ರ ಹೋಗಿದೆ. ಏನಾಯ್ತು ಏನು ಅಂತ ಕೇಳಿದಾಗ ನೇತ್ರ ಸಿಡಿದೆದ್ದಿದ್ಲು. ಈ ಒಂದು ಟೈಮಲ್ಲಿ ದತ್ತ ಕೂಡ ಆ ದೃಷ್ಟಿಯನ್ನ ಎಳ್ಕೊಂಡು ಬಂದಿದ್ದೆ. ನೇತ್ರ ವಿಷಯಕ್ಕೆ ತಲೆ ಹಾಕ್ಬೇಡ, ಅವಳ ಡೆಸಿಷನ್ನ ಅವಳು ತಗೊಳ್ಳೋಕೆ ಸಾಮರ್ಥ್ಯ ಇದೆ ಅವಳಿಗೆ, ನೀನ್ ಸುಮ್ಮನೆ ತಲೆ ಹಾಕಿ ಏನೇನೋ ಎಡವಟ್ಟು ಮಾಡದೆ ಇದ್ರೆ ಒಳ್ಳೇದು. ನಾನ್ ನಿನ್ನ ಹೆಂಡತಿ ಅಂತ ಒಪ್ಕೊಂಡ್ ಮಾತ್ರಕ್ಕೆ ಎಲ್ಲರೂ ನಿನ್ನನ್ನ ಒಪ್ಕೋಬೇಕು ಅಂತಿಲ್ಲ. ಇಷ್ಟು ದಿನ ಆಯ್ತು ಯಾರ ಮನ್ಸನ್ನು ಕೂಡ ನೀನು ಗೆಲ್ಲಿಲ್ಲ, ಸುಮ್ಮನೆ ನೇತ್ರ ವಿಷಯಕ್ಕೆ ತಲೆ ಹಾಕಬೇಡ, ಅವರು ಕೂಡ ನಿನ್ನ ಅತ್ತಿಗೆ ಅಂತ ಒಪ್ಕೋಬೇಕು, ನೀನು ಹೇಳಿದ್ರೆ ಸಾಕಾಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ನೇತ್ರ ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗ್ತಾಳೆ. ಅದನ್ನ ನೋಡಿದ ದೃಷ್ಟಿ ಕೂಡ ಅವಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ಏನೋ ಎಡ್ವರ್ಟ್ ಆಗಬಹುದು ಅಂತ ಅನ್ಕೊಂಡಿದ್ದೆ. ಬಜರಂಗಿಗೆ ಮೆಸೇಜ್ ಕೂಡ ಮಾಡ್ತಾಳೆ ನೇತ್ರ ಅವರು ಅಪಾಯದಲ್ಲಿದ್ದಾರೆ ಅಂತ. ಇದರಿಂದ ಗಾಬರಿ ಬಿದ್ದಂತಹ ಬಜರಂಗಿ ದತ್ತ ಹತ್ರ ಹೋಗಿ ಹೇಳಿ ದತ್ತನನ್ನ ಕೂಡ ಜಾಗಕ್ಕೆ ಕರೆದುಕೊಂಡು ಹೋಗ್ತಿದ್ದಾರೆ. ನೇತ್ರ ಒಂದು ಪಾಳು ಮನೆ ಹತ್ರ ಹೋಗಿದ್ದಾಳೆ. ಅಲ್ಲಿಗೆ ದೃಷ್ಟಿ ಹೋಗಿದೆ. ಏನಿದು ನೇತ್ರಮ್ಮ, ಇಂಥ ದೆವ್ವದ ಮನೆ ಹತ್ರ ಬಂದಿದ್ದೀರಲ್ಲ ಅಂತ ಮಂತ್ರಾಲಯದಂಥ ಮನೆ ಇಟ್ಕೊಂಡು ನಡೀರಿ ಹೋಗೋಣ ಅಂದ್ರೆ ನೀನ್ ಯಾರು ನನ್ನ ವಿಷಯಕ್ಕೆ ಬರೋದಕ್ಕೆ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಾರೆ. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಕರ್ಕೊಂಡು ಹೋಗದೆ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ, ನಿಮ್ಮನ್ನ ಕರ್ಕೊಂಡೇ ಹೋಗೋದು, ನಡೀರಿ ಅಂತ ಹಟ್ಟಕ್ಕೆ ಬಿದ್ದಿದ್ದಾಳೆ. ಆದ್ರೆ ಇಲ್ಲಿ ಕಪಾಳಿಗೆ ಬಾರಿಸ್ಬಿಡ್ತಾಳೆ ನೇತ್ರ ದೃಷ್ಟಿಗೆ, ನೀನ್ ಯಾರು ಕೇಳೋದಕ್ಕೆ, ಹೊರಟೋಗು ಅಂತ. ಅಷ್ಟು ಆದ್ರೂ ಕೂಡ ದೃಷ್ಟಿ ತನ್ನ ಕರ್ತವ್ಯವನ್ನ ಮರೆಯೋದಿಲ್ಲ. ಒಂದು ತಾಯಿ ಸ್ಥಾನದಲ್ಲಿ ನಿಂತು, ಒಂದು ಅತ್ತಿಗೆ ಸ್ಥಾನದಲ್ಲಿ ನಿಂತು ತನ್ನ ನಾದ್ನಿಯನ್ನ ಕಾಪಾಡ್ಕೋಬೇಕಾಗಿರೋದು ನನ್ನ ಧರ್ಮ, ನನ್ನ ಕರ್ತವ್ಯ ಅಂತ ಹೇಳಿ ಇಲ್ಲಿ ದೃಷ್ಟಿ ನೇತ್ರಾಳನ್ನ ಕಾಪಾಡ್ಕೋತಿದ್ದಾಳೆ. ಆದ್ರೆ ಅಷ್ಟರಲ್ಲಿ ಚಿನ್ಮಯ್ ಎಂಟ್ರಿ ಕೊಡ್ತಾನೆ. ಚಿನ್ಮಯ್ ಬರ್ತಿದ್ದಾಗೆ ಗೊತ್ತಾಗುತ್ತೆ, ನೀನೊಬ್ಬ ಮನುಷ್ಯನ ಇಷ್ಟು ತಲೆ ಒಂದು ಹೆಣ್ಮಗ್ಳನ್ನ ಇಂಥ ಪಾಳ್ ಮನೆ ಹತ್ರ ಕರೆದಿದ್ಯಲ್ಲ, ನೀನೊಬ್ಬ ಮನುಷ್ಯನ, ಮನುಷ್ಯತ್ವ ಇದೆಯಾ ನಿನಗೆ? ನಿನಗೂ ಅಕ್ಕ ತಂಗಿರಿದ್ದಿದ್ರೆ ಇದೇ ಕೆಲಸ ಮಾಡ್ತಿದ್ಯಾ ನೀನು ಅಂದಾಗ, ನನ್ನ ಅಕ್ಕ ತಂಗಿರು ಹೋಗ್ಬೇಕು ಅಂದಿದ್ರೆ ನಾನು ಅವ್ರನ್ನ ಬಿಡ್ತಿದ್ದೆ, ನಾನು ಯಾವುದೇ ಕಾರಣಕ್ಕೂ ಅವರನ್ನ ತಡೀತಿರ್ಲಿಲ್ಲ. ಏನಿದು ನೇತ್ರ, ಇವ್ರ ಜೊತೆ ಯಾಕೆ ಬಂದೆ ನೀನು ಅಂತ ಹೇಳ್ತಿದ್ರೆ, ನಾನೆಲ್ಲಿ ಇಲ್ಲಿಂದ ಅವಳ ಜೊತೆ ಬಂದೆ ಚಿನ್ಮಯ್, ಅವಳೇ ನಾನು ಫಾಲೋ ಮಾಡ್ಕೊಂಡು ಬಂದಿದ್ದಾಳೆ ಅಂತ ಹೇಳಿ ಸರಿ ನಡಿ ಹೋಗೋಣ ಅಂತ ಪಾಳು ಮನೆ ಹತ್ರ ಹೋಗ್ತಿದ್ರೆ ಈ ಕಡೆ ದೃಷ್ಟಿ ಯಾವುದೇ ಕಾರಣಕ್ಕೂ ನಾನಂತೂ ನಿಮ್ಮನ್ನು ಬಿಡೋದಿಲ್ಲ, ಕಾಲಲ್ಲಿರೋದು ಕೈಗೆ ಬರ್ಬೇಕಾಗತ್ತೆ ಅಂತ ಹೇಳಿ ಚಿನ್ಮಯ್ಗೆ ಎಚ್ಚರಿಕೆಯನ್ನ ಕೊಡ್ತಾಳೆ ದೃಷ್ಟಿ. ಇದರಿಂದ ಕೋಪ ಮಾಡ್ಕೊಂಡಂತಹ ನೇತ್ರ ಯಾವುದೇ ಕಾರಣಕ್ಕೂ ಕೂಡ ನಮ್ಮನ್ನ ನೀನ್ ತಡೆಯೋಕ್ಕಾಗೋದಿಲ್ಲ, ನೋಡು ಇನ್ ಒಂದ್ ಹೆಜ್ಜೆ ಇಟ್ರು ನಾನು ಬ್ರೋ ಮೇಲೆ ಆಣೆ, ನಿನ್ ತಾಳಿ ಮೇಲೆ ಆಣೆ ಅಂತ ಹೇಳಿ ಆಣೆ ಇಟ್ಟು ಚಿನ್ಮಯ್ ಜೊತೆ ಪಾಳು ಮನೆಗೆ ಹೋಗೇ ಬಿಡ್ತಾಳೆ. ಈ ಕಡೆ ದೃಷ್ಟಿ ಯೋಚನೆ ಮಾಡ್ತಿದ್ದಾಳೆ, ಆಣೆ ಭಾಷೆಯನ್ನ ಮೀರಬಾರ್ದು, ಹಾಗಂದ ಮಾತ್ರಕ್ಕೆ ಒಂದು ಹೆಣ್ಣಿನ ಬದುಕು ಹಾಳಾಗಬಾರ್ದು ಅಂತ ಯೋಚನೆ ಮಾಡಿದ ದೃಷ್ಟಿ, ಇಲ್ಲ ಹಸನಂಬೆ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು, ಒಂದು ಹೆಣ್ಣಿನ ಬದುಕು ಅಲ್ಲೇ ಅಪಾಯದಲ್ಲಿದೆ, ಆಣೆಯನ್ನ ಮೀರ್ತಾ ಇದ್ದೀನಿ ಅಂತ ಹೇಳಿ ಮೀರೋಕೆ ಹೋಗ್ತಾಳೆ. ಅಷ್ಟರಲ್ಲಿ ದತ್ತಾಬಾಯಿ ಅಲ್ಲಿಗೆ ಬಂದಿದ್ದೆ, ಎಲ್ಲಿ ನೇತ್ರ ಅಂತ ಕೇಳ್ತಾರೆ. ಪಾಳು ಮನೆಯನ್ನ ತೋರಿಸ್ತಿದ್ದಾಗೆ ಅಲ್ಲಿಗೆ ಬಜರಂಗಿ ನೇ ದೃಷ್ಟಿಯ ಹಾಗೆ ದತ್ತ ಎಲ್ಲರೂ ಕೂಡ ಹೋಗ್ತಾರೆ. ನೋಡಿ ಶಾಕ್ ಆಗ್ತಾರೆ, because Chinmay ಅಲ್ಲಿ ಆಕೆಗೆ ಪ್ರಪೋಸ್ ಮಾಡ್ತಿದ್ದಾರೆ, ಮಂಡಿಯೂರಿ ಈ ಕಡೆ ನನ್ನನ್ನ ಒಪ್ಕೋ ನೇತ್ರ, ನೀನ್ ತುಂಬಾ ಚಂದ ನೋಡ್ಕೋತೀನಿ ಅಂತೆಲ್ಲ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ನೋಡದೆ ಏನ್ ಅಪಾಯ ಕಾಣಿಸ್ತಿದೆ ನಿನಗೆ ಹೆಂಡತಿ ಅಂತ ಹೇಳಿ ದತ್ತಾಬಾಯಿ ಕೇಳ್ತಾರೆ. ಇದರಿಂದ ಏನು ಹೇಳಬೇಕು ಅಂತ ಹೇಳಿ ನಿಜವಾಗ್ಲೂ ದೃಷ್ಟಿ ಗೊತ್ತಾಗ್ತಿಲ್ಲ, ಅಯ್ಯೋ ನನಗೆ ಗೊತ್ತಿರಲಿಲ್ಲ ಅಂತಿದ್ದಾರೆ. ತದನಂತರ ಇಲ್ಲಿ ನೇತ್ರ ಮಾತ್ರ ನನ್ನ ಖುಷಿ ಸಂಭ್ರಮಕ್ಕೆ ಎಲ್ಲದಕ್ಕೂ ಈ ದೃಷ್ಟಿ ಅಡ್ಡಿಪಡಿಸ್ತಾಳೆ, ಇವಳು ಬಂದ್ಮೇಲೆ ನಮ್ಮ ಬದುಕೆ ಹಾಳಾಗ್ಬಿಟ್ಟಿದೆ, ಖುಷಿ ಸಂಭ್ರಮ ಸಂಭ್ರಮನೇ ಇಲ್ಲ ಅಂತ ಹೇಳಿ ಒಂದಷ್ಟು ಎಮೋಷನಲ್ಸ್ ಡೈಲಾಗ್ಸ್ ಅನ್ನ ಹೊಡಿತಾಳೆ ನೇತ್ರ. ನಂತರ ಬಜರಂಗಿ ನೇತ್ರನ ಕರ್ಕೊಂಡ್ ಬಾ ಅಂತ ಹೇಳಿ ದೃಷ್ಟಿನ ಕರ್ಕೊಂಡ್ ಬಂದಿದ್ದೆ. ಏನಿದು, ಏನ್ ಕಾಣಿಸ್ತು ದೃಷ್ಟಿ ನಿನಗೆ? ಅವಳಿಗೆ ಮರ್ಯಾದೆ ತೆಗಿಬೇಕು ಅಂತಾನೆ ನೀನೇ ರೀತಿ ಕರೆಸ್ದೆ ಅಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ ನಿಜವಾಗ್ಲೂ ಅವರು ಕತ್ಲಲ್ಲಿ ಹೋಗ್ತಿದ್ರು, ಅದಕ್ಕೆ ಗಾಬರಿ ಆಯ್ತು, ಅದಕ್ಕೋಸ್ಕರ ನಾನು ಬಂದಿದ್ದು ಅಂತ ಹೇಳಿದ್ರೆ ನನ್ನ ಎಬ್ಬಿಸ್ಬೋದಿತ್ತಲ್ವಾ ಅಂದಾಗ ನೀವು ನಿದ್ರೆಲಿ ಎಬ್ಬಿಸಿದ್ರೆ ಬೈತೀರಾ ಅಲ್ವಾ, ಅದಕ್ಕೋಸ್ಕರ ಹೇಳಲಿಲ್ಲ ಅಂತ ಹೇಳ್ತಾರೆ. ಎಲ್ಲದಕ್ಕೂ ಒಂದು ರೀಸನ್ ಇರುತ್ತೆ ಅಲ್ವಾ, ನನ್ನ ಚೋಟುಗೆ ಅವಮಾನ ಮಾಡ್ಬೇಕು, ಅವಳು ತಲೆ ತಗ್ಸು ಹಾಗೆ ಅಂತಾನೆ ಅಲ್ವಾ ಇಷ್ಟೆಲ್ಲ ಮಾಡಿದ್ದು ನೀನು ಅಂದಾಗ, ನಾನು ನನ್ನ ಜವಾಬ್ದಾರಿಯಿಂದ ನಡ್ಕೊಂಡೆ, ಒಂದು ನಾದ್ನಿಗೆ ಇಷ್ಟೆಲ್ಲ ಹರ್ಟ್ ಮಾಡಲಿಕ್ಕೆ ನಾನು ಅತ್ತಿಯಾಗಿ ಇಷ್ಟಪಡ್ತೀನಿ, ಒಂದು ತಾಯಿ ಸ್ಥಾನದಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ನಾನು ಯಾವತ್ತೂ ಅವಳಿಗೆ ಒಳಿತನ್ನೇ ಬಯಸ್ತೀನಿ ಅಂತ ದೃಷ್ಟಿ ಹೇಳಿದ್ರೆ, ನಿಮ್ಮಂಥವ್ರ ನಾಟಕ ಎಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ, ಎಲ್ಲ ಸ್ವಲ್ಪ ದಿನ ಅಷ್ಟೇ, ಆ ಇಬ್ರು ಏನ್ ಮಾಡಿದ್ರು ಅದನ್ನೇ ನೀನು ಕೂಡ ಮಾಡಿ ಹೋಗ್ತಾ ಇರ್ತೀಯ ಅಂತ ಗೊತ್ತು, ಇಷ್ಟೆಲ್ಲ ಓವರ್ ಡೈಲಾಗನ್ನ ಹೊಡಿಬೇಡ, ಇನ್ನು ಮುಂದೆ ನನ್ನ ತಂಗಿ ಅಕ್ಕ ತಂಗಿರ್ ಯಾವುದೇ ವಿಷಯಕ್ಕೂ ತಲೆ ಹಾಕೂಡ್ದು ಅಂತ ಎಚ್ಚರಿಕೆಯನ್ನ ಕೊಡ್ತಾರೆ. ಈ ರೀತಿ ಎಲ್ಲ ಹೆಣ್ಮಕ್ಳು ಕೂತಾರೆ, ನೀನು ಹೋಗ್ತೀಯ ಅಂದ ತಕ್ಷಣ ನಿಜವಾಗ್ಲೂ ದೃಷ್ಟಿಗೆ ಆತಂಕ ಆಗತ್ತೆ, ಶಾಕ್ ಆಗ್ತಾಳೆ, ಆ ಮಾತು ಅವಳ ಮನಸ್ಸಿಗೆ ನಾಟುತ್ತೆ, ತುಂಬಾನೇ ನೋವಾಗುತ್ತೆ. ತದನಂತರ ಮನೆಗೆ ಬರ್ತಿದ್ದಾಗೆ ನೇತ್ರ ರೂಮ್ಗೆ ಬಂದಿದ್ದೆ ದತ್ತಾಬಾಯಿ ದೃಷ್ಟಿ ಮುಂದೆ ಎಲ್ಲರ ಮುಂದೆ ಆ ರೀತಿ ಮಾತಾಡಬಾರ್ದು ಅಂತ ನಿನ್ ಮುಂದೆ ಏನೋ ಹೇಳ್ದೆ ನಾನು ವಾಪಸ್ ಬಂದೆ, ನೀನು ಮಾಡಿದ್ದು ತಪ್ಪು ನೇತ್ರ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಆ ದೃಷ್ಟಿ ಮಾಡಿದ್ದು ತಪ್ಪಲ್ಲ, ಹಾಗಂದ್ ಮಾತ್ರಕ್ಕೆ ನೀನ್ ಮಾಡಿದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಒಂದೇ ಹೇಳ್ತೀನಿ ತಿಳ್ಕೊ, ಒಂದು ಹೆಣ್ಮಕ್ಳು ಅರ್ಧ ರಾತ್ರಿಲಿ ರೋಡಲ್ಲಿ ಓಡಾಡಿದ್ರೆ ಸ್ವಾತಂತ್ರ್ಯ ಅಂತಾರೆ, ಖಂಡಿತ ನಿಜ. ಆದರೆ ಅದಕ್ಕೆ ಕಾರಣ ಸರಿ ಇರಬೇಕಲ್ವಾ? ಅದನ್ನ ಬಿಟ್ಟು ಈ ರೀತಿ ಎಲ್ಲ ರೀಸನ್ಗೆ ನೀನು ಹೋಗೋದು, ಮನೆ ಮರ್ಯಾದೆ ತೆಗೆಯೋದು ಖಂಡಿತ ನಂಗೆ ಇಷ್ಟ ಆಗೋದಿಲ್ಲ. ನಾನು ನಿನ್ನ ಬ್ರೋನೇ ಆಗಿರ್ಬೋದು, ಆದರೆ ಮನೆ ಮರ್ಯಾದೆಗೆ ತು ಕುತ್ತು ತರೋ ಕೆಲಸ ಮಾಡಿದ್ರೆ ನಾನು ದತ್ತ ಶ್ರೀರಾಮ್ ಪಾಟೀಲ್ ಆಗಬೇಕಾಗತ್ತೆ. ಇನ್ನೆಂದೂ ಕೂಡ ಈ ರೀತಿ ವಿಷಯಗಳು ರಿಪೀಟ್ ಆಗಕೂಡ್ದು ಅಂತ ಹೇಳ್ತಾರೆ. ನಂತರ ಬಜರಂಗಿ ಹತ್ರ ಹೋಗಿದ್ದೆ. ನೋಡು ಬಜರಂಗಿ, ಅವಳು ಪ್ರೀತಿ ಮಾಡ್ತಿರೋ ಚಿನ್ಮಯಿ, ಅವನು ಹೇಗೆ ಪ್ರಪೋಸ್ ಮಾಡಿದ್ನು ಅದೇ ರೀತಿ ಅವನು ಒಳ್ಳೆಯವನಾಗಿದ್ದು ಅವಳನ್ನ ಇಷ್ಟಪಡ್ತಿದ್ರೆ, ಅವನು ಬಡವ ಆಗಿದ್ರು ಪರವಾಗಿಲ್ಲ, ನಾನು ಅವನ ಜೊತೆ ನೇತ್ರ ಮದುವೆ ಮಾಡ್ತೀನಿ, ಬಟ್ ಅವ್ನ ಬ್ಯಾಕ್ಗ್ರೌಂಡ್, ಅವನು ಒಳ್ಳೆಯವನ ಕೆಟ್ಟವನ ಎಲ್ಲವನ್ನ ಕೂಡ ತಿಳ್ಕೊ ಅಂತ ಹೇಳ್ತಾರೆ. ನಂತರ ಬಜರಂಗಿಗೆ ತುಂಬ ಚೆನ್ನಾಗಿ ಗೊತ್ತು ಕೆಟ್ಟವನು ಅಂತ, ಬಟ್ ಸಾಕ್ಷಿ ಇಲ್ಲ, ಅದೇ ಕಾರಣಕ್ಕೆ ಸಾಕ್ಷಿ ಕಲೆ ಹಾಕಿ ನಿನ್ನ ಮುಂದೆ ಬರ್ತೀನಿ ದತ್ತ ಅಂತ ಮನಸ್ಸಲ್ಲಿ ಅನ್ಕೋತಾರೆ. ತದನಂತರ ಈ ಕಡೆ ದೃಷ್ಟಿ ಮನೆಗೆ ಸೈಲೆಂಟ್ ಹೋಗಿದ್ದಾರೆ. ಮಲ್ಲಿಗೆ ಹೂ ಸಿಕ್ತು, ನನ್ನ ತಂಗವಂಗೆ ಇಷ್ಟ ಅಂತ ಹೇಳಿ ತೆಗೆದುಕೊಂಡು ಮನೆಗೆ ಹೋಗಿದ್ದಾರೆ. ಅಲ್ಲಿ ದೃಷ್ಟಿ ಅವಳ ರಿಯಲ್ ಬಣ್ಣದಲ್ಲಿದ್ದಾಳೆ, ಇನ್ನೂ ಕೂಡ ಮುಖಕ್ಕೆ ಮಸಿ ಹಾಕಿಲ್ಲ. ಈ ಕಡೆ ಮನೆಯವನು ಅಮ್ಮನೂ ಅಪ್ಪನೂ ಬಂದಿರ್ಬೋದು ಅಂತ ಡೋರ್ ಓಪನ್ ಮಾಡ್ತಾಳೆ. ಈ ಕಡೆ ತಂಗವ್ವ ನಿನಗೋಸ್ಕರ ಮಲ್ಲಿಗೆ ಹೂ ತಗೊಂಡು ಬಂದಿದ್ದೀನಿ ತಗೋ ಅಂತ ಸೈಲೆಂಟ್ ಹೇಳ್ತಿದ್ದಾಗೆ ದೃಷ್ಟಿನ ನೋಡಿ ಇಲ್ಲಿ ಗಾಬರಿ ಬೀಳ್ತಾರೆ ಸೈಲೆಂಟ್, ಯಾರಿದು ಅಂತ. ನಂತರ ದೃಷ್ಟಿ ಸೈಲೆಂಟ್ನ ಒಳಗಡೆ ಕರ್ಕೊಂಡು ಬಂದಿದ್ದೆ. ಅವಳ ನಿಜ ಸತ್ಯವನ್ನ, ಬಣ್ಣದ ಸತ್ಯವನ್ನ ಹೇಳ್ತಿದ್ದಾಗೆ, ಇಂಥ ದೊಡ್ಡ ಮೋಸ ಮಾಡಿದ್ಯಾ, ಖಂಡಿತವಾಗ್ಲೂ ಈ ಒಂದು ವಿಷಯದಲ್ಲಿ ನಾನು ನಿನ್ ಜೊತೆ ಖಂಡಿತ ಇರುವುದಿಲ್ಲ, ನೀನು ನನ್ನ ದತ್ತಾಬಾಯಿಗೆ ದ್ರೋಹ ಮಾಡಿಬಿಟ್ಟೆ, ಇಲ್ಲ ನನ್ನ ದತ್ತಾಬಾಯಿಗೆ ವಿಶ್ವನ ಹೇಳೇ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಈ ವಿಶ್ವನ ಮುಚ್ಚಿಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಸೈಲೆಂಟ್ ದತ್ತಾಬಾಯಿಗೆ ಹೇಳೋಕೆ ಮುಂದಾಗ್ತಿದ್ದಾರೆ. ದೃಷ್ಟಿ ಎಷ್ಟೇ ಹಂಗಲಾಚಿ ಬೇಡ್ಕೊಂಡ್ರು ಕೂಡ ಸೈಲೆಂಟ್ ನಿಂತ್ಕೊಳ್ಳಿಲ್ಲ. ಫೈನಲಿ ಕುಸ್ತು ಹೋಗಿದ್ದಾಳೆ ದೃಷ್ಟಿ. ಹಾಗಿದ್ರೆ ಸೈಲೆಂಟ್ ಹೋಗಿದ್ದೆ ದತ್ತನ ಮುಂದೆ ದೃಷ್ಟಿಯ ಬಿಳಿ ಬಣ್ಣದ ಸತ್ಯವನ್ನ ಹೇಳ್ತಾರೆ. ಬಿಳಿ ಬಣ್ಣದ ಸತ್ಯ ಗೊತ್ತಾಗ್ತದಾಗೆ ದತ್ತಾಬಾಯಿನ ರಿಯಾಕ್ಷನ್ ಏನಾಗಿರ್ಬೋದು, ಏನಾಗತ್ತೆ ಮುಂದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.